ಮದುವೆ ನಿರಾಕರಿಸಿದ್ದಕ್ಕೆ ಯುವತಿಗೆ ಕಿರುಕುಳ ನೀಡುತ್ತಿರುವ ಗಂಭೀರ ಆರೋಪ ಕೇಳಿಬಂದಿದ್ದು, ಯುವಕನ ವಿರುದ್ಧ ಪ್ರಕರಣ ದಾಖಲುಗೊಂಡಿದೆ. ಬೇರೆ ಮದುವೆಯಾಗಲು ಬಿಡದೆ ನಿರಂತರವಾಗಿ ಕಿರುಕುಳ ನೀಡುತ್ತಿರುವುದಲ್ಲದೆ ಬರುವ ಗಂಡುಗಳಿಗೆ ಚಾಡಿ ಹೇಳಿ ನಿಶ್ಚಯವಾಗಿದ್ದ ಏಳು ಮದುವೆಗಳನ್ನು ಕ್ಯಾನ್ಸಲ್ ಮಾಡಿಸಿರುವುದಾಗಿ ಯುವತಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಹಿಂದೂಪರ ಸಂಘಟನೆಯ ಮುಖಂಡ ಚಿಕ್ಕಬಳ್ಳಿ ಬಾಲಕೃಷ್ಣ ಅಲಿಯಾಸ್ ಬಾಲು ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ನಾಲ್ಕು ವರ್ಷದಿಂದ ನಿರಂತರ ಕಿರುಕುಳ ನೀಡುತ್ತಿರುವುದಾಗಿ ಆರೋಪ ಕೇಳಿಬಂದಿದೆ. ಲಾವಣ್ಯ ಎಂಬ ಯುವತಿ Mandya ದ ಕೆರಗೋಡು ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ನನ್ನನ್ನೇ ಮದುವೆಯಾಗು ಎಂದು ಬಾಲು ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಿದ್ದಾಳೆ. ನಾಲ್ಕು ವರ್ಷದ ಹಿಂದೆ ಲಾವಣ್ಯ ಹಾಗೂ ಬಾಲಕೃಷ್ಣನಿಗೆ ಮದುವೆ ನಿಶ್ಚಯವಾಗಿತ್ತು. ಆ ವೇಳೆ ಜೊತೆಯಲ್ಲಿ ಲಾವಣ್ಯ ಹಾಗೂ ಬಾಲು ಫೋಟೋ ತೆಗೆಸಿಕೊಂಡಿದ್ದರು. ಆ ವೇಳೆ ಹಲವು ಸುಳ್ಳು ಹೇಳಿ ಮದುವೆ ನಿಶ್ಚಯ ಮಾಡಿಕೊಂಡಿದ್ದ ಎಂದು ದೂರಿದ್ದು, ಬಾಲು ನಡವಳಿಕೆಯಿಂದ ಬೇಸತ್ತು ಮದುವೆ ಬೇಡ ಎಂದಿದ್ದಳು ಎನ್ನಲಾಗಿದೆ. ಈಗ ಬೇರೆ ಕಡೆ ಲಾವಣ್ಯಳನ್ನು ಮದುವೆಯಾಗಲು ಬಿಡದೆ ಮದುವೆ ನಿಶ್ಚಯವಾದರೆ ಹುಡುಗನಿಗೆ ಹಳೆ ಫೋಟೋ ತೋರಿಸಿ ಚಾಡಿ ಹೇಳುತ್ತಿರುವುದಾಗಿ ಆರೋಪಿಸಿದ್ದಾಳೆ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದು, ಮದುವೆಯಾಗದಿದ್ದರೆ ಆಸಿಡ್ ಹಾಕುವುದಾಗಿ ಹಾಗೂ ಕೊಲೆ ಮಾಡುತ್ತೇನೆಂದು ಬೆದರಿಕೆ ಹಾಕಿರುವುದಾಗಿ ಆರೋಪ ಮಾಡಿದ್ದಾಳೆ.
ಹೇಳಿ ಮೇಡಮ್, ಏನಾಗಿದೆ?
ಮೇಡಮ್ ಹೇಳಿ, ಏನು ಚಿಕ್ಕಪಳ್ಳಿ ಬಾಲು ಯಾವಾಗ ನಿಮ್ಮ ಪರಿಚಯ, ಏನಾಯಿತು, ಏನು?
ಸರ್, ನಾಲ್ಕು ವರ್ಷದ ಹಿಂದೆಗಡೆ ನಮ್ಮ ಮನೇಲೂ ಒಪ್ಪಿ ಅವ್ನಿಗೆ ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ನಮಗೂ ಇಷ್ಟ ಇತ್ತು, ಮನೆಯವ್ರಿಗೂ ಇಷ್ಟ ಇತ್ತು, ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ಆದರೆ ಅವನು ಸುಳ್ಳು ಮಾಹಿತಿ ಕೊಟ್ಟಿದ್ದ. ನಾನು ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಆಗಿದ್ದೀನಿ, ನಮಗೆ ಸೈಟ್ ಐತೆ, ಮನೆ ಐತೆ, Mandya ದಲ್ಲಿ ಅಷ್ಟು ಮನೆ ಐತೆ, ಇಷ್ಟು ಮನೆ ಐತೆ ಅಂತ ಸುಳ್ಳು ಹೇಳಿದ್ದ. ಜಮೀನು ಅಷ್ಟೈತೆ, ಇಷ್ಟೈತೆ ಅಂತ. ಆದರೆ ನಮಗೆ ಗೊತ್ತಿರಲಿಲ್ಲ. ಚಿಕ್ಕಬಳ್ಳಿ ಅಲ್ವಾ ಅದು, ನನಗೆ ಅಜ್ಜಿ ಮನೆ ಚಿಕ್ಕಬಳ್ಳಿ ಗೊತ್ತಿರೋದೇ ಅಲ್ವಾ ಅಂದ್ಬಿಟ್ಟು ಹ್ಞೂ ಅಂತ ಹೇಳಿದ್ದು. ಆಮೇಲೆ ಬೇರೆ ಬೇರೆ ಕಡೆಯಿಂದೆಲ್ಲ ವಿಷಯ ಬಂದಾಗ ಅವನಿಗೆ ಗೌರ್ಮೆಂಟ್ ಲಾಯರ್ ಅಲ್ಲ, ಅವನಿಗೆ ಸೈಟು ಮನೆ ಏನೂ ಇಲ್ಲ, ಊರಲ್ಲೂ ಜಮೀನಿಲ್ಲ, ಒಂದು ಸ್ವಲ್ಪನೇ ಇರೋದು, ಹಂಗೆ ಹಿಂಗೆ ಅಂತ ಎಲ್ಲ ವಿಷಯ ಗೊತ್ತಾದಾಗ ಅವ್ನು ಸರಿ ಇಲ್ಲ ಬೇಡ, ಅವ್ನ ಕ್ಯಾರೆಕ್ಟರ್ನ ಆಮೇಲೆ ಬೇರೆ ಸಾಬ್ರ ಜೊತೆಲೆಲ್ಲ ಜಗಳ ಮಾಡ್ಕೊಂಡಿದ್ದಾನೆ, ಬೇರೆ ಬೇರೆ ಕಡೆ ಎಲ್ಲ ಕಿರಿಕೈತೆ, ಅವನು ತುಂಬ ಕೆಟ್ಟ ಒಪಿನಿಯನ್ ಎಲ್ಲ ಬತ್ತು ಅವನ ಮೇಲೆ. ಹಂಗಾಗಿ ಇವ್ನು ಬೇಡ, ಸುಮ್ಮನೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡು. ಅದೇ ದ್ವೇಷ ಇಟ್ಕೊಂಡು ಮದುವೆ ಕ್ಯಾನ್ಸಲ್ ಮಾಡಿದ್ರಲ್ಲ, ನನಗೆ ಎಲ್ಲ ಯಾರೋ ಹೇಳ್ಕೊಟ್ಟು ಮದುವೆ ಕ್ಯಾನ್ಸಲ್ ಮಾಡ್ಸೋರಲ್ಲ ಅನ್ನೋ ದ್ವೇಷಕ್ಕೋಸ್ಕರ ನಾಲ್ಕು ವರ್ಷದ ತವಿಂದ ಎಲ್ಲೇ ಮದುವೆ ಬೇರೆ ಹುಡ್ಗಂಗೆ ಸೆಟ್ಟಾದರೂ ಎಲ್ಲೂ ಮದುವೆ ಆಗಕ್ಕೆ ಬಿಡ್ತಿಲ್ಲ ಸರ್ ಅವರು. ಯಾರೇ ಏನೋ ಎಲ್ಲೇ ಫಿಕ್ಸ್ ಆದ್ರೂ ಅವ್ರ ಹತ್ರ ಹೋಗಿ ನಾನು ಚಾಡಿ ಹೇಳೋದು, ನಾನು ಇಷ್ಟಪಡ್ತಾ ಇದ್ದೀನಿ, ನೀವು ಮದುವೆ ಆಗಬೇಡಿ ಅಂತ ಹೇಳೋದು, ಎಲ್ಲ ಥರ ಚಾಡಿ ಹೇಳೋದು, ಮದುವೆ ಕ್ಯಾನ್ಸಲ್ ಮಾಡೋದು ಇದೇ ಆಗ್ತಿತ್ತು. ಆದರೆ ನಾಲ್ಕು ವರ್ಷದ ತನಕ ನಮಗೆ ಪ್ರೂಫ್ ಸಿಕ್ಕಿರಲಿಲ್ಲ. ಅದೇ ನಮ್ಗೆ ಇವತ್ತು ಆಬ್ಲಡಿ ಅನ್ನೋ ಊರಿಗೆ ಚೇತನ್ ಕುಮಾರ್ ಅನ್ನೋನಿಗೆ ಮದುವೆ ಫಿಕ್ಸ್ ಆಗಿತ್ತು. ಪ್ರೂಫ್ ಸಿಕ್ಕೈತೆ ಸರ್. ಅದು ಹೆಂಗೆ ಸಿಕ್ಕೈತೆ ಅಂದರೆ, ಅವರು ಡೈರೆಕ್ಟಾಗಿ ಹುಡ್ಗಂಗೆ ಫೋನ್ ಮಾಡಿ ಹೇಳಿಲ್ಲ, ಬೇರೆ ಹುಡ್ಗನ ಹತ್ರ ಫೋನ್ ಮಾ ಇದು ಫೋಟೋ ಎಲ್ಲ ವೀಡಿಯೋ ಎಲ್ಲ ಕಳಿಸಿ, ಇದು ನಾನು ಇಷ್ಟಪಡ್ತಾಯಿದ್ದೀನಿ, ಅವಳನ್ನ ಮದುವೆ ಆಗಬೇಡಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಸಿ ಇವಾಗ ಹುಡ್ಗ ಕ್ಯಾನ್ಸಲ್ ಮಾಡ್ಕೊಬಿಟ್ಟ ಸರ್. ಇವಾಗ ಮೊದಲು ಬಾಲಕೃಷ್ಣನಿಗೆ ಮದುವೆ ಫಿಕ್ಸ್ ಆಗಿತ್ತಲ್ಲ ಸರ್, ಆವಾಗ ಅಮ್ಮ ಹನುಮಂತ ನಗರಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ಒಂದು ಸೆಲ್ಫಿ ತಗೊಂಡಿದ್ರು. ಅದೇ ಸೆಲ್ಫಿ ಇಟ್ಕೊಂಡು ಎಲ್ಲರಿಗೂ ತೋರ್ಸ್ಕೊಂಡು ನಾನೇ ಮದುವೆ ಆಗೋದು, ಇವ್ಳು ಯಾರೂ ಮದುವೆ ಆಗಬೇಡಿ ಅಂತ ನಾಲ್ಕು ವರ್ಷದ ತವಿಂದ ಮದುವೆ ಕ್ಯಾನ್ಸಲ್ ಮಾಡ್ಕೊ ಬರ್ತಾ ಇದ್ದಾನೆ ಸರ್. ಸರ್ ಇವಾಗ ಇವಾಗ ನಮಗೆ ಪ್ರೂಫ್ ಸಿಕ್ಕೈತೆ. ಇವಾಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇಪ್ಪತ್ತೆರಡನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತಿಗೆ ಎಫ್ ಐ ಆರ್ ಆಗಿ ಹತ್ತು ದಿವಸ ಆಯಿತು ಸರ್. ಹತ್ತು ದಿವಸ ಆದರೂ ಎಫ್ ಐ ಆರ್ ಆದಮೇಲೂ ನಮ್ಮ ಮನೆ ಹತ್ರ ಎರಡು ದಿನ ಬಂದು ಜಗಳ ಮಾಡಿದ್ದಾನೆ ಸರ್. ಏನಂತಂದರೆ, ನೀನು ಎಫ್ ಐ ಆರ್ ಕೊಟ್ಟರು ನೀನು ನೀನೇನು ಮಾಡ್ಕೊಳಕ್ಕಾಗಲ್ಲ ನನ್ನ, ನೀನು ಎಲ್ಲೋದ್ರು ನಾನು ಬಿಡಲ್ಲ, ನೀನು ಏನೇ ಮಾಡ್ಕೊಂಡ್ರು, ನೀನು ಯಾರ ಹತ್ರ ಏನು ಇದು ಮಾಡ್ಕೊಂಡ್ರು ನಾನು ನೀನು ಬಿಡಲ್ಲ, ನೀನು ಏನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ, ಈ ಮುಖ ಇಟ್ಕೊಂಡಲ್ವಾ ನೀನು ಬೇರೆ ಹುಡುಗನ ಮದುವೆ ಆಗೋದು, ನಿನ್ನ ಮುಖಕ್ಕೆ ಆಸಿಡ್ ಹಾಕ್ತೀನಿ, ನಿನ್ನ ಸಾಯಿಸ್ತೀನಿ ಅಂತೆಲ್ಲ ಕೊಲೆ ಬೆದರಿಕೆ ಹಾಕಿ ಎಲ್ಲ ಹೋಗಿದ್ದಾನೆ ಸರ್. ಅದನ್ನು ಪೊಲೀಸ್ಗೆ ಪೊಲೀಸ್ಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಆದರೆ ಏನೋ ಅವರು ಇದು ಮಾಡ್ಕೊ ತನಿಖೆ ತಗೊಂಡಿಲ್ಲ. ಏಳನೇ ತಾರೀಕು ಏಳನೇ ತಾರೀಕು ಬುಧವಾರ ದಿವಸ ಸಂತೆಗೆ ಹೋಗಿದ್ದೆ ಸರ್.
ಸಂತೆಲಿ ಏನು ಗಲಾಟೆ ಆಗಿದ್ದು?
ಸಂಜೆ ಐದೂವರೆ ಆರು ಗಂಟೆ ಸಮಯದಲ್ಲಿ ಸಂತೆಗೆ ಹೋದಾಗ ಹಿಂದೆಗಡೆಯಿಂದ ಹಿಂಬಾಲಿಸ್ಕೊಬಂದು ಸಂತೆ ಒಳಗಡೆ ನೀನು ಆಲ್ರೆಡಿ ಫಿಕ್ಸ್ ಆಗೈತಲ್ಲ, ಅದು ಹೆಂಗೆ ಕಿತ್ತಾಕ್ಬೇಕು ಅಂತ ನನಗೆ ಗೊತ್ತು, ಅದು ಯಾವ ನಿನ್ನ ಬಂದು ಮದುವೆ ಆಯ್ತಾನೋ ನಾನು ನೋಡ್ತೀನಿ, ನೀನು ಇದ್ದರೆ ತಾನೇ ನೀನು ಬೇರೆಯವ್ನಿಗೆ ಮದುವೆ ಆಗೋದು, ನಿನ್ನೆ ಸಾಯಿಸ್ಬಿಟ್ಟು ನಿಲ್ಲ ಒಂದು ನಾನಿರಬೇಕು ಒಂದು ನೀನು ಇರಬೇಕು, ನೀನು ಸತ್ತರು ನಿನ್ನ ಹೆಣ್ಣಿಗೆ ನಾನೇ ತಾಳಿ ಕಟ್ಟೋದು ಅಂತೆಲ್ಲ ಅಪ್ರಭ ಎಲ್ಲ ಎಲ್ಲರ ಮುಂದೆ ಸಂತೆಲೆಲ್ಲ ಸರ್ ನನ್ನ ಕೊಲೆ ಬೆದರಿಕೆ ಹಾಕಿ ನೀನು ಇರಲ್ಲ, ನಿನ್ನೆ ಸಾಯಿಸ್ತೀನಿ, ನಿನ್ಗೆ ಆಶಿಡ್ ಹಾಕ್ತೀನಿ ಅಂತೆಲ್ಲ ಎದುರಿಸಿ, ನೀನು ಹೆಂಗೆ ಗೊತ್ತು ಫಿಕ್ಸ್ ಆಗಿರೋದು ಹೆಂಗೆ ಕಿತ್ತಾಕ್ಬೇಕು ನಾನು ಕಿತ್ತಾಕ್ತೀನಿ ಅಂತ ಎಲ್ಲ ಎದುರಿಸಿ ಹೋಗಿದ್ದೆ ಸರ್. ಅವಾಗ ಅಕ್ಕಪಕ್ಕದ ಮನೆಯವರು ಅಲ್ಲಿ ಸಂತೆ ಇರೋರೆಲ್ಲ ಅಳ್ಬೇಡ, ಆಯಿತು ಹೋಗಮ್ಮ, ನಿಮ್ಮ ಮನೆಯವ್ರಿಗೆ ಹೇಳು, ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತೆಲ್ಲ ಹೇಳಿ ಕಳಿಸಿದ್ರು ಸರ್. ಏಳನೇ ತಾರೀಕು ಆ ಥರ ಜಗಳ ಆಗಿರೋದು. ಒಂಬತ್ತನೇ ತಾರೀಕು ಹುಡುಗನ ಮನೆಯಿಂದ ಫೋನ್ ಬಂದೈತೆ, ಇಲ್ಲ ನಮಗೆ ನಿಮ್ಮ ಹುಡುಗಿ ಇಷ್ಟ ಇಲ್ಲ, ಈ ಥರ ಎಲ್ಲ ಯಾರೋ ಚಿಕ್ಕಬಳ್ಳಿಯಿಂದ ಬಾಲು ಅಂತ ಈ ಥರ ಫೋಟೋ ಕಳ್ಸೋನೆ, ಈ ಥರ ಇಲ್ದಾಗೈತೆ ಅಂತ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಬಿಟ್ಟಿದ್ದಾರೆ. ಭಾನುವಾರ ಎಂಗೇಜ್ಮೆಂಟ್ ಇತ್ತು. ಇವ್ನು ಈ ಥರ ಎಲ್ಲ ಮಾಡಿ ನಮಗೆ ಸಾಕ್ಷಿ ಸಿಕ್ಕಿಲ್ಲ. ಇವಾಗ ಆಲ್ರೆಡಿ ಹುಡುಗನೇ ಯಾರು ಕಳಿಸಿದ್ದು, ನಾನು ಬಂದು ಸಾಕ್ಷಿ ಹೇಳ್ತೀನಿ ಅಂತ ಒಪ್ಕೊಂಡಿದ್ದಾನೆ. ನಮ್ಮ ಹತ್ರ ಸಾಕ್ಷಿ ಐತೆ, ಆದರೂ ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ ಸರ್. ಪೊಲೀಸರೆಲ್ಲ ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ.
ಇವಾಗ ಯಾವ ಸ್ಟೇಷನ್ ದೂರು ಕೊಟ್ಟಿದ್ರು?
ಕೆರಗೋಡು ಪೊಲೀಸ್ ಸ್ಟೇಷನ್ಗೆ.
ಯಾಕೆ ಇನ್ನೂ ಪೊಲೀಸರು ಕ್ರಮ ವಹಿಸಿಲ್ವಾ ಹೇಗೆ?
ಇಲ್ಲ, ಇನ್ನೂ ವಹಿಸಿಲ್ಲ. ನಿನ್ನೆ ಹತ್ತು ದಿವಸ, ಇವತ್ತಿಗೆ ಹತ್ತು ದಿವಸ ಆಗೈತೆ ಎಫ್ ಐ ಆರ್ ಆಗಿ. ಆದರೂ ಊರೊಳಗಡೆನೆ ಏನು ಎಲ್ಲ ಗೆ ಎಲ್ಲ ಥರ ಗೇಲಿ ಮಾಡ್ಕೊಂಡಿದ್ದಾನೆ. ಎಫ್ ಐ ಆರ್ ಆದರೂ ಎರಡು ದಿನ ನಮ್ಮ ಮನೆ ಹತ್ರ ಬಂದು ಜಗಳ ಮಾಡಿದ್ದಾನೆ. ಜಗಳ ಮಾಡಿರೋದನ್ನು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ಆದರೂ ಅವ್ನು ಅರೆಸ್ಟ್ ಮಾಡಿಲ್ಲ. ಅವ್ನು ಹೊರ್ಗಡೆನೇ ಇಟ್ಕೊಂಡು ಅವ್ನು ಸಾಕ್ಷಿ ನಾಶ ಮಾಡ್ತವನ ಹೊರತು ಅವನ್ನ ಕಸ್ಟಡಿಗೆ ತಗೊಂಡಿಲ್ಲ. ಅವನ ಮೇಲೆ ಎಫ್ ಐ ಆರ್ ಆಗೈತೆ ಅನ್ನೋದು ಒಂದು ಹೆಸರು ಬಿಟ್ಟರೆ ಅವ್ನಿಗೇನು ಕ್ರಮನೂ ತಗೊಂಡಿಲ್ಲ, ಅವನು ಕಸ್ಟಡಿಗೂ ತಗೊಂಡಿಲ್ಲ, ಏನೂ ಮಾಡಿಲ್ಲ. ಅಭಿ ಅನ್ನೋನು ಸ ಚಿಕ್ಕಬಳ್ಳಿಯಿಂದ ಅಭಿ ಶೀಕೆ, ಅವ್ರ ಅಪ್ಪನ ಹೆಸರು ಶ ಕೃಷ್ಣೇಗೌಡ, ಅವನೇ ಸರ್ ಇದಕ್ಕೆಲ್ಲ ಮೇನ್ ಕಾರಣ. ಆ ಬ್ಲಡಿ ಹುಡ್ಗಂಗೆ ಫೋಟೋ ಕಳಿಸ್ಬೇಕು ಅಂದರೆ ಅಭಿ ಅನ್ನೋ ಹುಡ್ಗನೇ ಸರ್. ಬಾಲು ಬಾಲಕೃಷ್ಣ ಅನ್ನೋನು ಅಭಿಗೆ ಹೇಳಿ, ಅಭಿ ಚೇತನ್ ಕುಮಾರ್ ಅನ್ನೋನಿಗೆ ಮದುವೆ ಫಿಕ್ಸ್ ಆಗಿತ್ತಲ್ಲ, ಆ ಬ್ಲಡಿ ಹುಡ್ಗಂಗೆ ಅವನು ಫೋಟೋ ಕಳಿಸಿರೋದು. ಇವಾಗ ಅವ್ರು ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ. ಸಾಕ್ಷಿ ನಮ್ಮ ಹತ್ರ ಇದೆ, ಇದ್ರೂ ಪೊಲೀಸರು ಏನು ಇದಕ್ಕೆ ಸಾಕ್ಷಿ ಇಲ್ಲ, ನಾವು ಅವಾಗ ಬರ್ತೀವಿ ಇವಾಗ ಬರ್ತೀವಿ ಅಂತ ಹೇಳಿ ನಿನ್ನೆ ಸಂಜೆ ಹತ್ತು ದಿವಸ ಆದಮೇಲೆ ಮಾಜೂರಿಗೆ ಬಂದಿದ್ದಾರೆ. ನಿನ್ನೆ ಸಂಜೆಲಿ ಬ ಮಾಜೂರಿಗೆ ಬಂದಿರೋದು ಸರ್. ಇದು ನಮಗೆ ನ್ಯಾಯ ಬೇಕೇ ಬೇಕು ಸರ್. ನಮಗೆ ಇವ್ರ ಮೇಲೆ ಯಾರ ಮೇಲೆ ನಮಗೆ ನಂಬಿಕೆ ಇಲ್ಲ. ನಾಲ್ಕು ವರ್ಷ ತವಿಂದನೇ ಮದುವೆ ಆಗಕ್ಕೆ ಬಿಟ್ಟಿಲ್ಲ, ಇನ್ಮೇಲೆ ಬಿಡ್ತಾನೆ ಅನ್ನೋದೇನು ಗ್ಯಾರಂಟಿ? ನಮ್ಗೆ ನ್ಯಾಯ ಬೇಕೇ ಬೇಕು ಸರ್.
ಇವಾಗ ಚಿಕ್ಕ
ತನಗೆ ರಕ್ಷಣೆ ನೀಡಿ ಬಾಲು ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೊಲೀಸರಲ್ಲಿ ಮನವಿ ಮಾಡಲಾಗಿದ್ದು, ಜೊತೆಗೆ ಶಾಸಕ ಪಿ ರವಿಕುಮಾರ್ ರವರ ಬಳಿಯೂ ನ್ಯಾಯ ಕೊಡಿಸುವಂತೆ ವಿನಂತಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಶಾಸಕರು ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.
ಹಳ್ಳಿಯ ಹಿಂದೂ ಕಾರ್ಯಕರ್ತ ಅನ್ನೋ ಬಾಲಕೃಷ್ಣ ಅವ್ರ ಮೇಲೆ ಒಂದು ಮಹಿಳೆ ಬಂದು ಈಗ ನನಗೆ ದೂರು ಕೊಟ್ಟಿದ್ದಾರೆ. ಅವ್ರಿಗೆ ಮದುವೆ ಆಗುವಂತ ಪೀಡಿಸ್ತೀನಿ, ಆಸಿಡ್ ಹಾಕ್ತೀನಿ, ನಿನ್ನನ್ನು ಕೊಲೆ ಮಾಡ್ತೀನಿ ಅನ್ನೋ ಒಂದು ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅಂತ ಮಹಿಳೆ ಬಂದು ನನ್ನ ಗಮನಕ್ಕೆ ತಂದಿದ್ದಾರೆ. ಇದು ಅಕ್ಷಮ ಅಪರಾಧ. ಮಹಿಳೆಯರಿಗೆ ನನ್ನ ಕ್ಷೇತ್ರದಲ್ಲಿ ರಕ್ಷಣೆ ಇದೆ. ಅವರು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಈ ರೀತಿ ನಡ್ಕೊಳ್ಳೋದಕ್ಕೆ ಸಹಿಸಲ್ಲ. ಕಾನೂನಲ್ಲಿ ಏನು ಕ್ರಮ ಇದೆ, ಎಸ್ ಪಿ ಅವ್ರಿಗೆ ನಾನೀಗ ಆಲ್ರೆಡಿ ಮಾತಾಡಿದ್ದೀನಿ. ಅವ್ರನ್ನ ಆ ಮಹಿಳೆಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಹೇಳಿದ್ವಿ. ಆ ಮಹಿಳೆಯ ಪರ ನಾವಿರ್ತೀವಿ, ನ್ಯಾಯ ಕೊಡಿಸ್ತೀವಿ. ಈ ರೀತಿ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳಿ ಮಹಿಳೆ ಮೇಲೆ ದೌರ್ಜನ್ಯ ಮಾಡೋದನ್ನು ನಾವು ಸಹಿಸಲ್ಲ.
ದೂರು ಕೊಟ್ಟು ಬಹಳ ದಿನ ಆದ್ರೂ ಏನು ಕ್ರಮ ಆಗಿಲ್ಲ.
ಅದಕ್ಕೆ ಈಗ ನನ್ನ ಗಮನಕ್ಕೆ ಬಂದಿದೆ, ನಾನು ಸೂಚನೆ ಕೊಟ್ಟಿದ್ದೀನಿ. ಆ ಥರ ಯಾರ್ದೋ ಪ್ರಭಾವಕ್ಕೊಳಗಾಗಿ ಆರೋಪಿಗಳನ್ನ ರಕ್ಷಣೆ ಮಾಡೋದು ಸರಿಯಲ್ಲ. ಆ ಮಹಿಳೆಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಆಗ್ತಾರೆ? ಆಕೆ ನನ್ನ ಸಹೋದರಿಯರ ಥರ ನಾವು ಅದಕ್ಕೆ ರಕ್ಷಣೆ ಕೊಡುವಂಥದ್ದು ಎಲ್ಲ ನಾವು ಮಾಡ್ತೀವಿ.